Vidyakashi career ಅಕಾಡೆಮಿಗೆ ಸ್ವಾಗತ. ನಾನು ಶ್ರೇಯಾ. ಹಲವಾರು ಗೊಂದಲಗಳ ಮಧ್ಯೆ ಇಂದು ರಾಜ್ಯಾದ್ಯಂತ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಎಕ್ಸಾಮ್ಸ್ಗಳು ನಡೀತಾ ಇದೆ. ಈ ಒಂದು ಎಕ್ಸಾಮ್ಸನ್ನು ಬರೆದಂಥ ವಿದ್ಯಾರ್ಥಿಗಳು ಇವತ್ತು ನಮ್ಮ ಜೊತೆಗಿದ್ದಾರೆ. ಇವತ್ತಿನ ಎಕ್ಸಾಮ್ ಜಾಸ್ತಿ ಟಫ್ ಇತ್ತಾ ಅಥವಾ ಈಸಿ ಇತ್ತಾ, ಕ್ವಶನ್ ಪೇಪರ್ ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿದ್ವು, ಎಲ್ಲದರ ಬಗ್ಗೆ ಇವತ್ತು ವಿದ್ಯಾರ್ಥಿಗಳ ಜೊತೆ ಮಾತಾಡೋಣ ಬನ್ನಿ. ತಮ್ಮ ಹೆಸರು?
ಸೌಂದರ್ಯ.
ಎಲ್ಲಿಂದ ಬಂದಿರೋದು?
ಇಲ್ಲೇ ನವನಗರ.
ಓಕೆ, ಹೆಂಗಾಯ್ತು ಈ ಒಂದು ಎಕ್ಸಾಮ್?
ಹಾಂ, ಚಲೋ ಆಯಿತು.
ಜಾಸ್ತಿ ಯಾವ ಒಂದು ಸಬ್ಜೆಕ್ಟ್ ಮೇಲೆ ಕ್ವಶನ್ಸ್ ಬಿದ್ದಿದ್ವು?
ಸೋಷಲ್ ಸ್ಟಡೀಸ್.
ಹೇಗಿತ್ತು ಕ್ವಶನ್ ಪೇಪರ್? ಜಾಸ್ತಿ ಟಫ್ ಇತ್ತಾ ಅಥವಾ ಈಸಿ ಇತ್ತಾ?
ಮೀಡಿಯಮ್ ಇತ್ತು.
Thank you. ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಅಮೃತ.
ಎಲ್ಲಿಂದ ಬಂದಿರೋದು?
ನವನಗರ್.
ಹೇಗಿತ್ತು ನಿಮ್ದು ಎಕ್ಸಾಮ್? ಚೆನ್ನಾಗಾಯ್ತಾ ಇವತ್ತಿಂದು?
ಹಾಂ, ಚೆನ್ನಾಗಾಗಿದೆ.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿದ್ವು?
ಜನ್ರಲ್ ಎಲ್ಲಾದರೂ ಟಾಪಿಕ್ಸ್ ಕವರ್ ಆಗಿತ್ತು ಫುಲ್.
ಈ ಸರಿ ನಿಮ್ಮದು ಸ್ಕೋರ್ ಎಷ್ಟಾಗ್ಬೋದು ಅನ್ನೋ ನಿರೀಕ್ಷೆಯಲ್ಲಿದ್ದೀರಾ?
ನಾವು ಇದು ಫಸ್ಟ್ ಟೈಮ್ ಬರೆದಿದ್ದು, ಟ್ರೈ ಮಾಡಿದ್ದೀವಿ, ನೋಡ್ಬೇಕು.
ಓಕೆ, ಫಸ್ಟ್ ಟೈಮ್ ಎಕ್ಸಾಮ್ ಬರೀವಾಗ ಆ ಟೈಮಲ್ಲಿ ಆ ಒಂದು ಫೀಲ್ ಹೆಂಗಿತ್ತು? ಜಾಸ್ತಿ ಭಯ ಆಯಿತಾ?
ಆ ಥರ ಭಯ ಏನಿರಲಿಲ್ಲ.
ಓಕೆ, ಆರಾಮಾಗಿ ಎಕ್ಸಾಮ್ ಬರ್ದ್ರಿ. Thank you. ನಮಸ್ತೆ,
ಹಾಂ, ನಮಸ್ತೆ.
ತಮ್ಮ ಹೆಸರು?
ದೀಪಾ ಅಂತ.
ತಾವು ಎಲ್ಲಿಂದ ಬಂದಿರೋದು?
ನಾನು ಹುಬ್ಳಿಯಿಂದ.
ಓಕೆ, ಈ ಸರಿ ಎಕ್ಸಾಮ್ಸ್ ಹೆಂಗಾಯಿತು? ಚೆನ್ನಾಗಾಯ್ತಾ?
ಹಾಂ, ಚೆನ್ನಾಗಾಯಿತು. ಸ್ವಲ್ಪ ಓದಿದ್ದೆಲ್ಲ ಬಿದ್ದಿದೆ, ಚೆನ್ನಾಗಾಗಿದೆ.
ಯಾವೊಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಂದಿದ್ವು?
ಭೂ ಸುಧಾರಣೆಗಳು ಮತ್ತು ಮ್ಯಾಥ್ಸ್, ಮೆಂಟಲ್ ಎಬಿಲಿಟಿ ಇದೆಲ್ಲ ಬಿದ್ದಿತ್ತು.
ಈ ಸರಿ ನಿಮ್ಮ ಸ್ಕೋರ್ಸ್ ಚೆನ್ನಾಗಿ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆನಾ?
ನೋಡ್ಬೋದು, <laughs> ನೋಡಬೇಕು.
ನಮಸ್ತೆ, ತಾವು ಎಲ್ಲಿಂದ ಬಂದಿರೋದು?
ನಮಸ್ತೆ ಮ್ಯಾಮ್. ಹುಬ್ಬಳ್ಳಿಯಿಂದ.
ಹೆಂಗಾಯಿತು ಇವತ್ತಿನ ಎಕ್ಸಾಮ್?
ಚೆನ್ನಾಗಿತ್ತು ಮ್ಯಾಮ್. ಲೈಕ್ ಅರೇಂಜ್ಮೆಂಟ್ಸ್ ಎಲ್ಲ ಕರೆಕ್ಟ್ ಮಾಡಿದ್ದಾರೆ ಅವ್ರು, ಅಲೊಕೇಶನ್ ಆಲ್ ಆ್ಯಂಡ್ ಒಳಗಡೆ ಎಕ್ಸಾಮ್ ಹಾಲ್ ಒಳಗೆ ಹೋದ್ಮೇಲೂ ಡೈರೆಕ್ಷನ್ಸ್ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರೆ.
ಯಾವೊಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿದ್ವು?
ಮೋಸ್ಟ್ಲಿ ಹಿಸ್ಟಾರಿಕಲ್ ಮೇಲೆ ಜಾಸ್ತಿ ಇತ್ತು ಸ್ವಲ್ಪ, ಆ್ಯಂಡ್ ಈವೆನ್ ಸೈನ್ಸ್ನು ಮೆಜಾರಿಟಿ ಜಾಸ್ತಿ ಇತ್ತು. ಸೊ ಈಕ್ವಲ್ ಡಿಸ್ಟ್ರಿಬ್ಯೂಟ್ ಆಗಿದ್ದಾವೆ science, historical and even commercial taxes ಬಗ್ಗೆನೂ. ಸೊ ಹೀಗೆಲ್ಲ ಆಗಿದೆ ಆ್ಯಂಡ್ ಲಾಜಿಕಲ್ನೂ ಇದೆ ಅದರಲ್ಲಿ.
ಕ್ವಶನ್ ಪೇಪರ್ ಜಾಸ್ತಿ ಟಫ್ ಅನಿಸ್ತಾ, ಈಸಿ ಅನಿಸ್ತಾ?
ಇಂಟರ್ಮೀಡಿಯೇಟ್ ಇದೆ, ಡಿಫಿಕಲ್ಟ್ ಇದೆ, ಇಂಟರ್ಮೀಡಿಯೇಟ್ ಡಿಫಿಕಲ್ಟ್ ಲೆವೆಲ್.
ಈ ಸರಿ ನಿಮ್ಮ ಸ್ಕೋರ್ಸ್ ಎಷ್ಟಾಗ್ಬೋದು ಅನ್ನೋ ನಿರೀಕ್ಷೆಯಲ್ಲಿದ್ದೀರಾ?
ಆ್ಯಕ್ಚುಲಿ ನಾನು ಪ್ರಿಪೇರ್ ಆಗಿದ್ದಿಲ್ಲ ಅಷ್ಟು. ಸೊ ನಾವು ವರ್ಕಿಂಗ್ ಅದೇನು ಆ್ಯಕ್ಚುಲಿ ಕರೆಂಟ್ಲಿ. ಸೊ ನೋಡ್ಬೋದು, ಪಾಸಿಂಗ್ ಆದರೆ it's fine.
Okay, ತಮ್ಮ ಹೆಸರು?
ಅನುಷಾ.
ತಮ್ಮ ಹೆಸರು?
ಸುನೀತಾ ಅಂತ.
ಎಲ್ಲಿಂದ ಬಂದಿರೋದು?
ಧಾರವಾಡ.
ಇವತ್ತಿನ ಎಕ್ಸಾಮ್ಸ್ ಹೆಂಗಾಯಿತು? ಚೆನ್ನಾಗಾಯ್ತಾ?
ಚೆನ್ನಾಗಾಯಿತು, ಆದ್ರೆ ಸ್ವಲ್ಪ ಟಫ್ ಇತ್ತು ನಮ್ಗೆ. ನಾವು ಅಷ್ಟು ಓದಿದ್ದಿಲ್ಲ. ನಾವು ಬಿ.ಎಡ್ ಮಾಡಕತ್ತೀನಿ ಇವಾಗ. ಹಾಗಾಗಿ ಇದ್ರ ಕಡೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ, ಅದಕ್ಕೆ ಜಾಸ್ತಿ ಓದಿಲ್ಲ, ಟಫ್ ಅನ್ನಿಸ್ತು.
ಜಾಸ್ತಿ ಯಾವ ಒಂದು ಸಬ್ಜೆಕ್ಟ್ ಮೇಲೆ ಕ್ವಶನ್ಸ್ ಬಿದ್ದಿದ್ವು?
GK ಇತ್ತು ಮತ್ತು ಮೆಂಟಲ್ ಅಬಿಲಿಟಿ ಜಾಸ್ತಿ ಇದ್ದಿದ್ದಿಲ್ಲ. ಅದು ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ರು ಎಲ್ಲ ಕ್ವಶನ್ಸ್.
ಓಕೆ, ನಿಮ್ಮದು ಸ್ಕೋರ್ ಎಷ್ಟಾಗ್ಬೋದು ಅಂತ ಅನಿಸುತ್ತೆ?
ಅಷ್ಟೇನು ನಾವು ಪ್ರಿಪೇರ್ ಆಗಿದ್ದಿಲ್ಲ, ಮಿನಿಮಮ್ ಆಗ್ಬೋದು ಅಷ್ಟೇ.
Thank you. ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಮೇಡಮ್, ಹೇಳಿ. ಶಿವಕುಮಾರ್ ಅಂತೇಳಿ.
ಎಲ್ಲಿಂದ ಬಂದಿರೋದು?
ಸರ್, ನಾವು ವ್ಯಾಸಂಗ ಉಡುಪಿಯಿಂದ, ಪ್ರಾಪರ್ ಬಾಗಲಕೋಟೆ.
ಹೇಗಾಯಿತು ಇವತ್ತಿನ exam?
Exams okay. Commercial tax inspector ಎಕ್ಸಾಮ್ಗೆ ಎಷ್ಟೆಷ್ಟು ಬೇಕಾಗುತ್ತೆ, ಎಲಿಜಿಬಿಲಿಟಿ ಇರುತ್ತೆ, ಆ ಲೆವೆಲಲ್ಲೇ ಕ್ವಶನ್ ಪೇಪರ್ ಸೆಟ್ ಮಾಡಿದರು. ಸ್ಟೂಡೆಂಟ್ಗಳಿಗೇನು ಅಷ್ಟೇನು ಸಮಸ್ಯೆ ಆಗಿಲ್ಲ, ಕ್ವಶನ್ಸ್ ಎಲ್ಲ ನಾರ್ಮಲ್ ಆಗೇ ಇತ್ತು. ಅವ್ರಿಗೆ ಯಾವ ಕ್ಯಾಲಿಬರಲ್ಲಿ ಕ್ವಶನ್ ಪೇಪರ್ ಸೆಟ್ ಮಾಡಬೇಕು ಅದೇ ರೀತಿ ಸೆಟ್ ಮಾಡಿದ್ದಾರೆ. ಓಕೆ, ಎಕ್ಸಾಮ್ ಚೆನ್ನಾಗಿ ಮಾಡಿದ್ದೀವಲ್ಲ, ರಿಸಲ್ಟ್ಗಾಗಿ ವೇಟ್ ಮಾಡ್ತಾಯಿದ್ದೀವಿ.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿದ್ವು?
ಹಾಂ, ಮೆಂಟಲ್ ಎಬಿಲಿಟಿ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿತ್ತು ಮೇಡಮ್. ಮೀನ್ಸ್ ಸ್ಕಿಲ್ ಟೆಸ್ಟ್ ಮಾಡಲಿಕ್ಕಿತ್ತು ಎಕ್ಸಾಮ್ಸ್ಗಳು, ಅಂದರೆ ಬಡ್ಡಿ ಲೆಕ್ಕಾಚಾರ, ಅವರ್ಲಿ ಲೆಕ್ಕಾಚಾರ, ಬ್ಲಡ್ ರಿಲೇಷನ್ ಬಗ್ಗೆ, ಅದ್ರ ಬಗ್ಗೆ ಇತ್ತು ಜಾಸ್ತಿ.
ಕ್ವಶನ್ ಪೇಪರ್ ಜಾಸ್ತಿ ಟಫ್ ಇತ್ತಾ, ಈಸಿ ಇತ್ತಾ?
50-50.
ಓಕೆ, ಇದೇ ಫಸ್ಟ್ ಟೈಮ್ ಎಕ್ಸಾಮ್ ಬರೀದಿರೋದ?
ಇಲ್ಲ, ಇದರಿಂದ FDA ಎಲ್ಲ ಬರೆದಿದ್ದೇವೆ KPSCದು. ಇದು ಸೆಕೆಂಡ್ ಟೈಮ್ ನಾವು ಟ್ರೈ ಮಾಡ್ತಾ ಇರೋದು ಕಮರ್ಷಿಯಲ್.
Thank you.
ನಮಸ್ತೆ ಮ್ಯಾಮ್.
ತಮ್ಮ ಹೆಸರು?
ಸುಷ್ಮಿತಾ ಸತ್ರೆಡ್ಡಿ.
ಎಲ್ಲಿಂದ ಬಂದಿರೋದು?
ನಾವು ನರಗುಂದಿಂದ ಬಂದಿರೋದು.
ಹೇಗಿತ್ತು ಇವತ್ತಿನ ಪೇಪರ್? 50-50 ಇತ್ತಾ ಅಥವಾ ಜಾಸ್ತಿ ಟಫ್ ಇತ್ತಾ?
ನಾರ್ಮಲ್ ಇತ್ತೆಲ್ಲ. ಜಾಸ್ತಿ ಮತ್ತು ಹಿಸ್ಟ್ರಿ ಇದ್ರ ಮೇಲೆ ಮತ್ತು ಸಂವಿಧಾನದ ಮೇಲೇ ಜಾಸ್ತಿ ಕ್ವಶನ್ಸ್ ಇದ್ದವು. ಆಲ್ಮೋಸ್ಟ್ ಅಲ್ಲೆಲ್ಲ ಈಸಿ ಇತ್ತು.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಂದಿದ್ವು?
ಹಿಸ್ಟ್ರಿ.
ನಿಮ್ದು ಹೇಗಾಯಿತು ಎಕ್ಸಾಮ್?
ಓಕೆ, ಚಲೋ ಆಯ್ತು.
Thank you.
ನಮಸ್ತೆ.
ತಮ್ಮ ಹೆಸರು?
ಅಕ್ಷತಾ.
ಎಲ್ಲಿಂದ ಬಂದಿರೋದು?
ಧಾರವಾಡ.
ಹೇಗಿತ್ತು ಇವತ್ತಿನ ಎಕ್ಸಾಮ್? ಚೆನ್ನಾಗಾಯ್ತಾ?
ಹ್ಞೂ, ಚೆನ್ನಾಗಿ.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿದ್ವು?
ಪಂಚಾಯತ್ ಮೇಲೆ ಅನ್ಸುತ್ತೆ, ಪಂಚಾಯತ್ ಮೇಲೆ ಜಾಸ್ತಿ ಇದು, ಭೂ ಸುಧಾರಣೆ ಮೇಲೆ ಜಾಸ್ತಿ, IC question ಜಾಸ್ತಿ ಇದು ಟೋಟಲ್.
ಕ್ವಶನ್ ಪೇಪರ್ ಜಾಸ್ತಿ ಟಫ್ ಇತ್ತಾ ಅಥವಾ 50-50 ಇತ್ತಾ?
50-50 ಇತ್ತು, ಚೆನ್ನಾಗಿತ್ತು ಬರೆಯೋಕ್ಕೆ.
Thanks.
Bhuvaneshwari.
ಎಲ್ಲಿಂದ ಬಂದಿರೋದು?
ಇಲ್ಲೇ ಧಾರವಾಡ.
ಹೇಗಾಯಿತು ಇವತ್ತಿನ ಎಕ್ಸಾಮ್?
ಓಕೆ ಓಕೆ, ಸ್ವಲ್ಪ.
ಇದೇ ಫಸ್ಟ್ ಟೈಮ್ ಎಕ್ಸಾಮ್ ಬರೆದಿರಾ?
ಹಾಂ, ಫಸ್ಟ್ ಟೈಮ್.
ಹೆಂಗಾಯಿತು ಫಸ್ಟ್ ಟೈಮ್ ಎಕ್ಸಾಮ್ ಬರೆಯುವಾಗ? ಏನು ಮನಸ್ಸಲ್ಲಿ ಏನಾದರೂ ಒಂದು ಭಯ ಏನಾದರೂ ಇತ್ತಾ?
ಭಯ ಇತ್ತು, ಸಿಕ್ಕಾಪಟ್ಟೆ ಇತ್ತು. But it was easy kind of.
Question paper ಜಾಸ್ತಿ ಟಫ್ ಇತ್ತಾ ಅಥವಾ 50-50 ಇತ್ತಾ?
50-50. 50 questions were too easy, 50 questions were too tough.
ಜಾಸ್ತಿ ಅಂದರೆ ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಫೋಕಸ್ ಮಾಡಿ ಕ್ವಶನ್ಸ್ ಬಿದ್ದಿದ್ವು?
Economics and land reforms in Karnataka and.
Thank you. ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಕೀರ್ತಿ.
ಎಲ್ಲಿಂದ ಬಂದಿರೋದು?
ಹುಬ್ಬಳ್ಳಿ.
ಇವತ್ತಿನ ಎಕ್ಸಾಮ್ಸ್ ಹೇಗಾಯಿತು?
ಚೆನ್ನಾಗಾಯಿತು.
ಯಾವೊಂದು ಕ್ವಶನ್ಸ್, ಯಾವ ಸಬ್ಜೆಕ್ಟ್ ಮೇಲೆ ಕ್ವಶನ್ಸ್ ಜಾಸ್ತಿ ಬಿದ್ದಿದ್ವು?
ಅಗ್ರಿಕಲ್ಚರ್ ಅದೆಲ್ಲ ಇದೆ, ಎಲ್ಲ ಮಿಕ್ಸ್ ಇದೆ.
ಓಕೆ, ಈ ಸರಿ ನಿಮ್ಮ ಸ್ಕೋರ್ ಎಷ್ಟಾಗ್ಬೋದು ಅನ್ನೋ ನಿರೀಕ್ಷೆಯಲ್ಲಿದ್ದೀರಾ?
ಆಗ್ಬೋದು.
ಕ್ವಶನ್ ಪೇಪರ್ ಟಫ್ ಇತ್ತಾ ಏನು ಈಸಿ ಇತ್ತಾ?
Okay okay.
Thank you. ನಮಸ್ತೆ ಮ್ಯಾಮ್, ತಮ್ಮ ಹೆಸರು?
ನಮಸ್ತೆ. ಸ್ಫೂರ್ತಿ.
ಎಲ್ಲಿಂದ ಬಂದಿರೋದು?
ಹುಬ್ಳಿ.
ಹೇಗಾಯಿತು ಇವತ್ತಿನ ಎಕ್ಸಾಮ್?
ಇವತ್ತಿನ ಎಕ್ಸಾಮ್ ಈಸಿ ಇತ್ತು ಆ್ಯಕ್ಚುಲಿ, ಚೆನ್ನಾಗಾಯಿತು.
ಯಾವೊಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಂದಿದ್ವು?
ಜಾಸ್ತಿ ಅನ್ನೋದೇನಿಲ್ಲ, ಎಲ್ಲದ್ರ ಮೇಲೆ ಈಕ್ವಲ್ ಪ್ರಪೋರ್ಷನ್ ಇಟ್ಟಿದ್ರು. ಅಂದರೆ ಹಿಸ್ಟ್ರಿ ಆಗಲಿ, ಸೈನ್ಸ್ ಆಗಲಿ, economics, polity, Indian economy, even reasoning, maths ಸ್ವಲ್ಪ ಕಡಿಮೆ, ಜಾಸ್ತಿ ಓವರಾಲ್ ಎಲ್ಲ ಈಕ್ವಲೈಸ್ಡ್ ಇತ್ತು.
ಪೇಪರ್ ಹೇಗಿತ್ತು? 50-50 ಇತ್ತಾ ಅಥವಾ ಜಾಸ್ತಿ ಟಫ್ ಇತ್ತಾ?
ಟಫ್ ಏನಿರಲಿಲ್ಲ, 50-50 ಇತ್ತು, ನಾರ್ಮಲ್. ಹಾಂ, ಈಸಿನೇ ಇತ್ತು.
ಓಕೆ, ಈ ಸರಿ ನಿಮ್ಮದು ಸ್ಕೋರ್ ಎಷ್ಟಾಗ್ಬೋದು ಅನ್ನೋ ನಿರೀಕ್ಷೆಯಲ್ಲಿದ್ದೀರಾ?
ಅದಿನ್ನ ಗೊತ್ತಿಲ್ಲ, ಈ ಕೀ ಆನ್ಸರ್ಸ್ ಬಂದಮೇಲೆ ಹೇಳ್ತೀನಿ. ಓಕೆ.
Thank you. ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಪ್ರಭಾವತಿ.
ಎಲ್ಲಿಂದ ಬಂದಿರೋದು?
ಹುಬ್ಬಳ್ಳಿಯಿಂದ.
ಹೇಗಾಯಿತು ಇವತ್ತಿನ ಎಕ್ಸಾಮ್?
ಬೆಟ್ರ್.
ಯಾವೊಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿದ್ವು?
ಹಿಸ್ಟ್ರಿ, ಪಂಚಾಯತ್ ಮೇಲೆ ಭಾಳ, ಗ್ರಾಮೀಣ ಮೇಲೆ.
ಇದೇ ಫಸ್ಟ್ ಟೈಮಾ ಎಕ್ಸಾಮ್ ಬರ್ತಿರೋದು?
ಹಾಂ, ಫಸ್ಟ್ ಟೈಮ್ ಬರೀತಿರೋದು.
ಹೇಗಿತ್ತು ಆ ಟೈಮಲ್ಲಿ ಫೀಲು? ಜಾಸ್ತಿ ಭಯ ಆಯ್ತಾ?
ಏನಿಲ್ಲ, ನಾರ್ಮಲ್ ಅಷ್ಟೇ. ಹಾಂ,
ಎಷ್ಟು ಸ್ಕೋರ್ ಆಗ್ಬೋದು ಅಂತ ನಿರೀಕ್ಷೆಲಿದ್ದೀರಾ ಈ ಸರಿ?
I don't know anything.
Okay, thank you. ತಮ್ಮ ಹೆಸರು?
ಪೂರ್ಣಿಮಾ ಅಂತ.
ಎಲ್ಲಿಂದ ಬಂದಿರೋದು?
ಧಾರವಾಡ ಲೋಕಲೈಟ್.
ಓಕೆ, ಹೇಗಾಯಿತು ಇವತ್ತಿನ ಎಕ್ಸಾಮ್?
Not bad, ಚಲೋ ಇತ್ತು, ಹಾಗೇನಿಲ್ಲ.
ಜಾಸ್ತಿ ಕ್ವಶನ್ ಪೇಪರ್ ಟಫ್ ಇತ್ತಾ ಅಥವಾ ಈಸಿ ಇತ್ತಾ?
ಹಾಂ, ಕೈಂಡ್ ಆಫ್ ಈಸಿನೇ ಇತ್ತು.
ಓಕೆ, ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಂದಿದ್ವು?
ಆಲ್ಮೋಸ್ಟ್ ಎಲ್ಲ ಕವರ್ ಆಗಿತ್ತೆ. ಹಿಸ್ಟ್ರಿ, ಎಕನಾಮಿ, ಕಾನ್ಸ್ಟಿಟ್ಯೂಷನ್, ಲಾ ಮೇಲೆ, ಆಮೇಲೆ ಹಿಂಗೆ ಆಲ್ಮೋಸ್ಟ್ ಕವರ್ ಇತ್ತು ಎಲ್ಲ. ಏನೇನು ಏನೇನು ಕೇಳಿದ್ರಲ್ಲ ಅದೇ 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 ಟೈಪ್ ಇದ್ದಿತ್ತು.
Thank you.
ನಮಸ್ತೆ.
ತಮ್ಮ ಹೆಸರು?
ಭಾರತಿ ಅಂತ.
ಎಲ್ಲಿಂದ ಬಂದಿರೋದು?
ಹುಬ್ಳಿಯಿಂದ.
ಹೇಗಾಯಿತು ಇವತ್ತಿನ ಎಕ್ಸಾಮ್?
ಬೆಟರ್ then.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿದ್ವು?
Rural development and geography.
Question paper ಜಾಸ್ತಿ ಟಫ್ ಇತ್ತಾ ಅಥವಾ ಈಸಿ ಇತ್ತಾ?
ಇಲ್ಲ, ಈಸಿ ಇತ್ತು.
ಇದೇ ಫಸ್ಟ್ ಟೈಮಾ ಎಕ್ಸಾಮ್ ಬರ್ತಿರೋದು?
ಫಸ್ಟ್ ಟೈಮ್ ಬರ್ದಿರೋ.
ಹೇಗಿತ್ತು ಆ ಟೈಮಲ್ಲಿ? ಭಯ ಅನ್ನೋದಿತ್ತಾ ಫಸ್ಟ್ ಟೈಮ್ ಎಕ್ಸಾಮ್ ಬರೆಯುವಾಗ?
ಸ್ಟಾರ್ಟಿಂಗ್ ಎಕ್ಸಾಮ್ ಬರಿಬೇಕಾದ್ರೆ ಏನೇನು ಕೇಳ್ತಾರೇನೋ ಅನ್ನೋ ಭಯ ಇತ್ತು. ಬಟ್ ಕ್ವಶನ್ ಪೇಪರ್ ನೋಡಿಂದ is I will solve it.
Thank you.
Thank you.
ತಮ್ಮ ಹೆಸರು?
ಶೋಭಾ ಅಂತ.
ಎಲ್ಲಿಂದ ಬಂದಿರೋದು?
ಹುಬ್ಳಿ.
ಹೇಗಾಯಿತು ನಿಮ್ಮ ಎಕ್ಸಾಮ್?
ಪರವಾಗಿಲ್ಲ, ಚೆನ್ನಾಗಾಯ್ತು.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿದ್ವು?
ಜಿಯೋಗ್ರಫಿ, ಪೊಲಿಟಿಕಲ್ ಅಂತ ಅನ್ನಿಸ್ತು ನಂಗೆ.
ಕ್ವಶನ್ ಪೇಪರ್ ನಿಮಗೆ ಹೇಗೆ ಅನಿಸ್ತು? ಜಾಸ್ತಿ ಟಫ್ ಅನಿಸ್ತಾ ಅಥವಾ ಈಸಿ ಇದೆಯಪ್ಪ ಅಂತ ಅನಿಸ್ತಾ?
ನನ್ನ ಫೀಲ್ಡ್ ಇದು ಆಗದೆ ಇರೋದ್ರಿಂದ ಟಫ್ ಅಂತಲ್ಲ, ಓಕೆ ಓಕೆ, ಹ್ಯಾಂಡ್ಲ್ ಮಾಡ್ಬೋದಿತ್ತು.
ಸ್ವಲ್ಪ ಟಫ್ ಅನಿಸ್ತಾ? Thank you.
ನಮಸ್ತೆ.
ತಮ್ಮ ಹೆಸರು?
ಲಕ್ಷ್ಮಿ ಅಂತ.
ಎಲ್ಲಿಂದ ಬಂದಿರೋದು?
ಧಾರವಾಡ.
ಹೇಗಾಯಿತು ಇವತ್ತು ನಿಮ್ಮ ಎಕ್ಸಾಮ್?
ಬೆಟರ್, ಡಿಫಿಕಲ್ಟ್ ಏನಿರಲಿಲ್ಲ, ಓವರ್ ಆಲ್ ಗುಡ್. ಆ ಥರ ಏನು ವರ್ಸ್ಟ್ ಅಂತಲೂ ಇಲ್ಲ, ವೆರಿ ಗುಡ್ ಅಂತಲೂ ಇಲ್ಲ, ನಾರ್ಮಲ್ ಇತ್ತು. ಬಟ್ ಬೆಟರ್.
ಜಾಸ್ತಿ ಯಾವ ಒಂದು ಸಬ್ಜೆಕ್ಟ್ ಮೇಲೆ ಕ್ವಶನ್ಸ್ ಬಂದಿದ್ವು?
ಲ್ಯಾಂಡ್ ರಿಫಾರ್ಮ್ಸ್ ಜಾಸ್ತಿ ಇತ್ತು, ಆಮೇಲೆ ಪೊಲಿಟಿನೂ ಇತ್ತು. ಪೊಲಿಟಿ ಆಮೇಲೆ ಲ್ಯಾಂಡ್ ರಿಫಾರ್ಮ್ಸ್ ಜಾಸ್ತಿ ಇತ್ತು. ಅದು ಬಿಟ್ಟು ಯೂಶ್ವಲ್ ಸೈನ್ಸ್ ಆ್ಯಕ್ಚುಲಿ ನಾವು ಎಕ್ಸ್ಪೆಕ್ಟೇಷನ್ ಇತ್ತು ಜಾಸ್ತಿ ಕೇಳ್ತಾರಂತ, ಬಟ್ 1 or 2 questions ಅಷ್ಟೇ ಇತ್ತು. But it was good.
ನಿಮ್ಮ ಸ್ಕೋರ್ ಏನು ಎಷ್ಟು ಆಗ್ಬೋದು ಅಂತ ನಿರೀಕ್ಷೆಯಲ್ಲಿದೆ?
75 and above ಆಗ್ಬೋದು.
Thank you. ನಮಸ್ತೆ.
ನಮಸ್ತೆ ಮೇಡಮ್.
ತಮ್ಮ ಹೆಸರು?
ಸವಿತಾ ಅಂತ.
ಎಲ್ಲಿಂದ ಬಂದಿರೋದು?
ಹುಬ್ಳಿಯಿಂದ.
ಹೇಗಾಯಿತು ಇವತ್ತು ನಿಮ್ಮ ಎಕ್ಸಾಮ್?
ಪರವಾಗಿಲ್ಲ.
ಕ್ವಶನ್ ಪೇಪರ್ ಜಾಸ್ತಿ ಟಫ್ ಅನಿಸ್ತಾ ಅಥವಾ ಈಸಿ ಅನಿಸ್ತಾ?
ಮಿಡಲ್, ಮಧ್ಯ.
ರೇಷ್ಮಾ.
ಎಲ್ಲಿಂದ ಬಂದಿರೋದು?
ಧಾರವಾಡ.
ಇವತ್ತಿನ ಎಕ್ಸಾಮ್ ಹೇಗಾಯಿತು? ಚೆನ್ನಾಗಾಯ್ತಾ?
ಚೆನ್ನಾಗಾಯಿತು.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿದ್ವು?
Geography, GK, current affairs, history.
Okay, Question paper ಜಾಸ್ತಿ ಟಫ್ ಅನಿಸ್ತಾ ಅಥವಾ 50-50?
50-50.
ಇದೇ ಮೊದಲ ಸರಿನಾ ನೀವು ಎಕ್ಸಾಮ್ ಬರ್ತಾ ಇರೋದು?
ಇಲ್ಲ, ಬರೀತಾ ಇದ್ದೀನಿ.
Okay, thank you. ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ಚೈತ್ರ.
ಎಲ್ಲಿಂದ ಬಂದಿರೋದು?
ಇಲ್ಲೇ ಧಾರವಾಡ ಲೋಕಲ್.
ಹೆಂಗಾಯಿತು ಇವತ್ತಿನ ಎಕ್ಸಾಮ್?
ಚೆನ್ನಾಗಾಯಿತು.
ಕ್ವಶನ್ ಪೇಪರ್ ಜಾಸ್ತಿ ಟಫ್ ಅನಿಸ್ತಾ ಅಥವಾ ಈಸಿ ಅನಿಸ್ತಾ?
ಮೀಡಿಯಮ್. ಓದೋರ್ಗೆ ಈಸಿ, ಓದಲಿಲ್ಲದವ್ರಿಗೆ ಡಿಫಿಕಲ್ಟ್.
Thank you. ತಮ್ಮ ಹೆಸರು?
ಗಾಯತ್ರಿ.
ಇವತ್ತು ನಿಮ್ಮ ಎಕ್ಸಾಮ್ ಹೇಗಾಯಿತು?
ಚೆನ್ನಾಗಾಯಿತು.
ಕ್ವಶನ್ ಪೇಪರ್ ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಫೋಕಸ್ ಮಾಡಿ ಕ್ವಶನ್ಸ್ ಬಿದ್ದಿದ್ವು?
ಅಂದರೆ ಎಲ್ಲ ಕಂಬೈನ್ಡ್ ಆಗಿತ್ತು. GK ಬಂದಿರ್ಬೋದು, ಸಂವಿಧಾನದ್ದಾಗಿದ್ದು ಎಲ್ಲ ಇದು ಆಗಿತ್ತು.
Thank you.
ನಮಸ್ತೆ ಮೇಡಮ್, ಹೇಳಿ.
ತಮ್ಮ ಹೆಸರು?
ಸಂಜೀವ್.
ಎಲ್ಲಿಂದ ಬಂದಿರೋದು?
ಗದಗ.
ಯಾವೊಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿದ್ವು ರೀ ಇವತ್ತು?
ಯಾವೊಂದು ಸಬ್ಜೆಕ್ಟ್ ಮೇಲೆ ಅಂದ್ರೆ ಮೇಡಮು ಇದು ಸೋಷಿಯಲ್.
ಅದ್ರ ಮೇಲೆ ಜಾಸ್ತಿ ಕ್ವಷನ್ಸ್ ಬಂದಿದ್ದು. ಬಿಟ್ಟರೆ ಮತ್ತು ಆರ್ಟಿಕಲ್ಸ್ ಮೇಲೆ ಕ್ವಷನ್ಸ್ ಬಂದಿದ್ದು ಜಾಸ್ತಿ.
ಕ್ವಶನ್ ಪೇಪರ್ ಜಾಸ್ತಿ ಟಫ್ ಇತ್ತಾ ಅಥವಾ 50-50 ಇತ್ತಾ?
ಟಫ್ ಐತ್ರಿ ಅವು ಎಲ್ಲ. ನಾವು ಸ್ಟಡಿ ಮಾಡಿದ್ದು ಅಷ್ಟು ಕಷ್ಟ. ಮತ್ತು ಆರ್ಟಿಕಲ್ಸ್ ಮೇಲೆ ಭಾಳ ಕೇಳಿದ್ರಲ್ಲ, not bad.
ನಿಮ್ದು ಹೇಗಾಯಿತು ಎಕ್ಸಾಮ್, ಚೆನ್ನಾಗಾಯ್ತಾ?
ಹಾಂ, ಚೆನ್ನಾಗಿ ಆಯ್ತು ರೀ. ನಮ್ಮದು ಸೈನ್ಸ್ ಬ್ಯಾಕ್ಗ್ರೌಂಡ್ ಇರುತ್ತಲ್ಲ, ಹೀಗಾಗಿ ಸೋಷಿಯಲ್ ಅಷ್ಟು ಟಚ್ ಇರೋಲ್ಲ. ಸೊ ಏನೋ ಒಂದು ಲೆವೆಲಿಗೆ ಬರ್ದಿದ್ದೀವಿ.
Thanks. ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಮ್ಯಾಮ್. ರೇಣುಕಾ ಮ್ಯಾಮ್.
ಎಲ್ಲಿಂದ ಬಂದಿರೋದು?
ನಾವು ಗುಡಿಯಂಗಡಿಯಿಂದ ಬಂದಿರೋದು.
ತಮ್ಮದು ಎಕ್ಸಾಮ್ ಹೇಗಾಯ್ತು ಇವತ್ತು?
ಚೆನ್ನಾಗಿತ್ತು ಮ್ಯಾಮ್.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿದ್ವು ಇವತ್ತಿನ ಎಕ್ಸಾಮ್ಸಲ್ಲಿ?
ಹಿಸ್ಟ್ರಿ ಮೇಲೆ ಮ್ಯಾಮ್.
ಕ್ವಶನ್ ಪೇಪರ್ ನಿಮ್ಗೆ ಹೇಗೆ ಅನಿಸ್ತು? ಜಾಸ್ತಿ ಟಫ್ ಅನಿಸ್ತಾ ಅಥವಾ ಓಕೆ ಓಕೆ ಇದೆ ಅಂತ ಅನಿಸ್ತಾ?
ಟಫ್ ಇತ್ತು ಮ್ಯಾಮ್, ಆದರೂ ಓಕೆ ಓಕೆ ಅನಿಸ್ತು.
Thank you ma'am. ತಮ್ಮ ಹೆಸರು?
ರಾಣಿ ಚೆನ್ನಮ್ಮ.
ತಾವೆಲ್ಲಿಂದ ಬಂದಿರೋದು?
ಅಣ್ಣಿಗೇರಿಯಿಂದ ಮ್ಯಾಮ್.
ನಿಮ್ಮ ಎಕ್ಸಾಮ್ ಹೇಗಾಯ್ತು ಇವತ್ತು?
ಚೆನ್ನಾಗೈತ್ರಿ ಮ್ಯಾಮ್.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಂದಿದ್ವು?
ಈಗ ಪ್ರೆಸೆಂಟಾಗಿ ಜಿಯೋಗ್ರಫಿ ಮೇಲೆ ಸ್ವಲ್ಪ ಜಾಸ್ತಿ ಬಂದೈತ್ರಿ, ಮತ್ತು ಸ್ಪೇಸ್.
ತಮ್ಮ ಹೆಸರು?
ಸುಷ್ಮಾ ರೀ.
ತಾವೆಲ್ಲಿಂದ ಬಂದಿರೋದು?
ದೇವನೂರ್ಲಿಂದ ಬಂದೆ.
ಹೇಗಾಯಿತು ಇವತ್ತಿನ ಎಕ್ಸಾಮ್ ನಿಮ್ಮದು?
ಚಲೋ ಆಯ್ತು ರೀ.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಂದಿದ್ವು?
ಸಂವಿಧಾನದ ಬಗ್ಗೆನೂ ಕೇಳ್ಯಾಳ ರೀ ಆಲ್ಮೋಸ್ಟ್ ಆಲ್ ಎಲ್ಲ.
ಫಸ್ಟ್ ಟೈಮಾ ಎಕ್ಸಾಮ್ ಬರ್ತಿರೋದು?
ಹಾಂ ರೀ, ಫಸ್ಟ್.
ಹೇಗೆ ಅನಿಸ್ತು ಫಸ್ಟ್ ಟೈಮ್ ಎಕ್ಸಾಮ್ ಬರ್ತಿದ್ರು ಆ ಟೈಮಲ್ಲಿ ಏನಾದರೂ ಭಯ, ಟೆನ್ಷನ್ ಏನಾದರೂ ಇರುತ್ತಲ್ಲ ಮೈಂಡಲ್ಲಿ, ಸೊ ಹೇಗೆ ಅನಿಸ್ತು?
ಹಾಂ, ಟೆನ್ಷನ್ನು ಇರುತ್ತಮ್ಮ ಮೇಡಮ್, ಟೆನ್ಷನ್ ಇರುತ್ತೆ ರೀ. ಆದರೂ ಬೆಟರ್ ಅಲ್ಲಿ ಹೋಗಿಂದೆಲ್ಲ ಕ್ವಶನ್ ಪೇಪರ್ ಎಲ್ಲ ನೋಡಿದ ಮೇಲೆ ಬರಿಬೋದು ಕ್ವಶನ್.
ಒಟ್ಟಿನಲ್ಲಿ ಎಕ್ಸಾಮ್ ಚೆನ್ನಾಗಾಗಿದೆ.
ಹಾಂ, ಚಲೋ ಆಗಿದೆ.
Thanks ರೀ.
ನಮಸ್ತೆ ಅಕ್ಕ.
ತಮ್ಮ ಹೆಸರು?
ಪುಷ್ಪ ಅಂತ.
ಎಲ್ಲಿಂದ ಬಂದಿರೋದು?
ನಂದು ಹುಬ್ಳಿ ಹತ್ರ ಶರೇವಾಡ.
ಹೆಂಗೆ ಬರ್ದ್ರಿ ಇವತ್ತಿನ ಎಕ್ಸಾಮ್, ಚೆನ್ನಾಗಾಯ್ತಾ?
ಹಾಂ ಅಕ್ಕ, ಚೆನ್ನಾಗಾಯ್ತು.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿದ್ವು?
ಪೊಲಿಟಿಕಲ್, ಎಕನಾಮಿಕ್ಸ್ ಅಂತ ಎರಡು ಸಬ್ಜೆಕ್ಟ್.
ಕ್ವಶನ್ ಪೇಪರ್ ನಿಮ್ಗೆ ಹೇಗೆ ಅನಿಸ್ತು? ಜಾಸ್ತಿ ಟಫ್ ಅನ್ಸಾ ಅಥವಾ ಈಸಿ ಅನ್ಸಾ?
ಈಸಿ ಅನ್ನಿಸ್ತಕ್ಕ, ಚೆನ್ನಾಗಿ ಓದಿದರೆ ಇನ್ನೂ ಚೆನ್ನಾಗಿ ಮಾಡ್ತಿದ್ದೆ.
ಇದೇ ಫಸ್ಟ್ ಟೈಮಾ ಎಕ್ಸಾಮ್ ಬರ್ದಿರೋದು?
ಇಲ್ಲ ಅಕ್ಕ, ಸೆಕೆಂಡ್ ಟೈಮ್ ಬರ್ತಿರೋದು. ಅಂದರೆ ಬೇರೆ ಕಾಂಪಿಟೇಟಿವ್ ಬರ್ತಿದ್ದೆ, KPSCಯಲ್ಲಿ ಇದೇ first time.
Thank you.
Thank you.
ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಮ್ಯಾಮ್. ರೋಹಿಣಿ.
ಎಲ್ಲಿಂದ ಬಂದಿರೋದು?
ಧಾರವಾಡಿಯನ್.
ಹೇಗಾಯ್ತು ಇವತ್ತಿನ ಎಕ್ಸಾಮ್?
ಮ್ಯಾಮ್, ಚಲೋ ಆತ್ರಿ, but hoping for the best results, ma'am.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿದ್ವು?
ಜಾಸ್ತಿ social science and the political science. ಆದರೆ ಸ್ಕೂಲ್ ಬೇಸ್ಡ್ ಕ್ವಶನ್ಸೇ ಇತ್ತು ರೀ ಮ್ಯಾಮ್. ಅಷ್ಟೇನು ಹೆವಿ ಡಿಫಿಕಲ್ಟು ಇಲ್ಲ, ಬಟ್ ಆಪ್ಷನ್ಸ್ ಮಾತ್ರ ಹೆವಿ ಕನ್ಫ್ಯೂಸಿಂಗ್ ಆಗಿತ್ತು.
ಕ್ವಶನ್ ಪೇಪರ್ ನಿಮಗೆ ಹೆಂಗೆ, ಜಾಸ್ತಿ ಟಫ್ ಅನಿಸ್ತಾ ಅಥವಾ ಓಕೆ ಓಕೆ ಇದೆ ಅಂತ ಅನಿಸ್ತಾ?
ಓಕೆ ಓಕೆ ಅನ್ನಿಸ್ರಿ ಮ್ಯಾಮ್, ಬಟ್ ಅಟ್ಲೀಸ್ಟ್ ನಾವು ಒನ್ಸ್ ರಿವೈಸ್ ಮಾಡಿದರೆ like we could have done with the best ಅಂತ ಹೇಳ್ಬೋದು ರೀ ಮ್ಯಾಮ್.
ಈ ಸರಿ ನಿಮ್ಮ ಸ್ಕೋರ್ ಎಷ್ಟಾಗ್ಬೋದು ಅಂತ ನಿರೀಕ್ಷೆಯಲ್ಲಿದ್ದೀರಾ?
ಇದು ಫಸ್ಟ್ ಅಟೆಂಪ್ಟ್ ರೀ ma'am. Let me hope for the best.
Okay, thank you. ತಮ್ಮ ಹೆಸರು?
ಸ್ಯಾನಿ.
ಎಲ್ಲಿಂದ ಬಂದಿರೋದು?
ನಾನು ಹುಬ್ಳಿಯಿಂದ.
ಹೇಗಾಯಿತು ಎಕ್ಸಾಮ್, ಚೆನ್ನಾಗಾಯ್ತಾ?
ಯಾ, ಚೆನ್ನಾಗಾಯಿತು, but will look after the results.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿದ್ವು?
ನಂಗೆ ಅನ್ಸೋವರೆಗೂ IC questions ಇತ್ತು, ಜಾಗ್ರಫಿ ಸ್ವಲ್ಪ ಸ್ವಲ್ಪ ಬಂದಿತ್ತು, ಓವರ್ ಆಲ್ ಕವರ್ ಆಗಿತ್ತು ಆದರೂ.
ಫಸ್ಟ್ ಟೈಮಾ ಎಕ್ಸಾಮ್ ಬರ್ತಿರೋದು?
Yeah, first attempt.
ಏನು ಅನಿಸ್ತು ಆ ಟೈಮಲ್ಲಿ, ಮೈಂಡಲ್ಲಿ ಏನಿತ್ತು?
ಲಾಟ್ಸ್ ಆಫ್ ಕ್ವಶನ್ಸ್ ಇತ್ತು, ಬಟ್ ಅಟೆಂಪ್ಟ್ ಮಾಡಿದ್ವಿ ಹೆಂಗಿದ್ರು.
ಓಕೆ, ಓವರ್ ಆಲ್ ಆಗಿ ಎಕ್ಸಾಮ್ ಮಾತ್ರ ಚೆನ್ನಾಗಿ ಬರ್ದಿದ್ದೀರಾ.
ಚೆನ್ನಾಗಾಯಿತು, ಚೆನ್ನಾಗಿ.
ಓಕೆ, thank you. ನಮಸ್ತೆ ಮ್ಯಾಮ್, ತಮ್ಮ ಹೆಸರು?
ನಮಸ್ತೆ, ನನ್ನ ಪೂಜಾ ಅಂತ.
ಎಲ್ಲಿಂದ ಬಂದಿರೋದು?
ನಾನು ಹುಬ್ಳಿ ಇಲ್ಲೇ.
ಹೆಂಗಾಯಿತು ಎಕ್ಸಾಮ್ಸ್ ಇವತ್ತಿದ್ದು?
ಪರವಾಗಿಲ್ಲ, ಚೆನ್ನಾಗಾಗಿದೆ. ಇದೇ ಫಸ್ಟ್ ಟೈಮ್ ಫೋಕಸ್ ಮಾಡ್ತಿರೋದು. CTI exam ಇದೆ ಫಸ್ಟ್ ಅಟೆಂಪ್ಟು.
ಪರವಾಗಿಲ್ಲ, ಓವರಾಲ್ ಚೆನ್ನಾಗಾಗಿದೆ. ನೋಡಬೇಕು ನೆಕ್ಸ್ಟ್ ಏನು ಮೂಮೆಂಟ್ ಅಂತ.
ನಿಮ್ದು ಸ್ಕೋರ್ ಎಷ್ಟಾಗ್ಬೋದು ಅಂತ ಹೋಪಲ್ಲಿದೆ?
50-50 ಕನ್ಫರ್ಮ್. ನಿನ್ನೆ ಚೆನ್ನಾಗಾಗಿದೆ ಕನ್ನಡ. ನಾನು Kannada medium student actually. Kannada 100% ಆಗಿದೆ. ಸೊ ಇದು ಒಂಥರ 50-50.
Thank you. ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಅಕ್ಷತಾ ಅಂತ, ಧಾರವಾಡಿಂದನೇ.
ಎಲ್ಲಿಂದ ಬಂದಿರೋದು? ಹೇಗಾಯಿತು ಇವತ್ತಿನ ಎಕ್ಸಾಮ್?
ಚೆನ್ನಾಗಿತ್ತು ಮ್ಯಾಮ್, ಚೆನ್ನಾಗಾಯಿತು.
ಯಾವೊಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿತ್ತು?
ಕಾನ್ಸ್ಟಿಟ್ಯೂಷನ್ ಜಾಸ್ತಿ ಇತ್ತು, ಎವ್ರೇಜ್ ಆಗಿತ್ತು, ಎಲ್ಲವೂ ಚೆನ್ನಾಗಿತ್ತು.
ಕ್ವಶನ್ ಪೇಪರ್ ಜಾಸ್ತಿ ಟಫ್ ಇತ್ತಾ ಅಥವಾ ಈಸಿ ಇತ್ತಾ?
ನಾರ್ಮಲ್ ಆಗಿತ್ತು, <laughs> not so easy, not so tough.
ಇದೇ ಫಸ್ಟ್ ಟೈಮ್ ಎಕ್ಸಾಮ್ ಬರ್ತಿರೋದಾ?
ಇಲ್ಲ ಇಲ್ಲ, ಬರ್ತಿದ್ದೀನಿ ಮೊದಲು.
Thank you.
ನಮಸ್ತೆ, ಶಿರಿನ್ ಬಾನು ಅಂತ ಹೇಳಿ, ಕುಂದಗೋಳಿಂತ್ರ.
ತಮ್ಮ ಹೆಸರು? ಎಲ್ಲಿಂದ ಬಂದಿರೋದು? ಮೇಡಮ್, ಹೇಗಾಯಿತು ಎಕ್ಸಾಮ್?
ಚೆನ್ನಾಗಿದೆ ಮೇಡಮ್.
ಜಾಸ್ತಿ ಕ್ವಶನ್ ಪೇಪರ್ ಟಫ್ ಇತ್ತಾ ಅಥವಾ 50-50 ಇತ್ತಾ?
50-50 ಆಗಿತ್ತು. ಆ್ಯಕ್ಚುಲಿ ಐತಲ್ಲ, ಸೈನ್ಸ್ ಫೀಲ್ಡಲ್ಲಿ ಸೈನ್ಸ್ ಮೇಲಿಂತ್ರ ಕೇಳಿದರು. ಆ್ಯಕ್ಚುಲಿ ನಮ್ಮದು ಕಾಮರ್ಸ್ ಬ್ಯಾಕ್ಗ್ರೌಂಡ್ ಆಗಿರೋದ್ರಿಂದ ಮತ್ತು ಎಕನಾಮಿಕ್ಸು, ಬಿಸ್ನೆಸ್ಸು ಈ ರೀತಿ ಕೇಳ್ಬೋದಿತ್ತು. ಎಕ್ಸ್ಪೆಕ್ಟೇಷನ್ ಸೈನ್ಸ್ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಕಡಿಮೆ ಕಾಮರ್ಸ್ ಸ್ಟೂಡೆಂಟ್ಗೆ. Okay, thank you.
Thank you. ನೋಡಿದ್ರಲ್ಲ, CTI ಎಕ್ಸಾಮ್ಸನ್ನು ಬರೆದಂಥ ವಿದ್ಯಾರ್ಥಿಗಳ ಒಪಿನಿಯನನ್ನು ಕೇಳಿದ್ರಿ. ಜೊತೆಗೆ ಈ ಸರಿ ಕ್ವಶನ್ ಪೇಪರ್ ಜಾಸ್ತಿ ಟಫ್ ಇತ್ತಾ ಅಥವಾ ಈಸಿ ಇತ್ತಾ, ಯಾವೊಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿದ್ವು, ಎಲ್ಲದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಇವತ್ತು ನೋಡಿದ್ರಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ವಿದ್ಯಾಕಾಶಿ ಕರಿಯರ್ ಅಕಾಡೆಮಿಯನ್ನು.